ಅಯ್ಯ ಹುಡ್ರ, ಅಯ್ಯ ನಿಮಗೆ ಏನಾಗೈತೆ? ಕೆಟ್ಟ ಬೇನಿ ಬಂದು ಲೆತ್ತಗ ಅಲ್ಲ, ಹುಡುಗಿ ನಡಕ್ ಹಾಕೊಂಡು ಸುತ್ತಲೂ ಕುತ್ಕೊಂಡು ಹಾಡಾಡ್ಕೊಂಡು ಅಳಕತ್ತೀರಲ್ಲ. ಅಯ್ಯ ನಿಮ್ಮ ನಿಮ್ಮ ಮಂಜಳಾಗ್ಲಿ ಅಪ್ಶಕನದು ತೆಗಿ ತೆಗಿರಿತ ಹಿಂದಕ್ ಬರ್ರಿ ಎದ್ದ. ಏ ಒಂಚೂರ್ ಬಡ ಹೊತ್ತಾಗಿತ್ತಂದ್ರ ಇನ್ನ ಎಡತ್ ಕುಂದಿರ್ತಿದ್ರ ನೀವು. ಅಲ್ಲ ಅದ ಹುಡುಗಿ ಸಾವು ಬದುಕಿನ ನಡುವೆ ಹೋರಾಡ್ಕೊಂತೈತೆ, ಮತ್ತ ನೀವು ಹಾಡಾಡ್ಕೊಂಡು ಅಳಕತ್ತೀರಲ್ಲ, ಏನ್ ಹೊಂಟುಟ್ಲೆ ಕಳಿಸ್ಬೇಕಂತ ಮಾಡಿರನ? ಏ ನಿಮ್ಮ ನಿಮ್ಮ ಏ ದಳಿ ಹುಡ್ಕೊಂಡು ಹೋಗ್ಲಿ, ಕೆಟ್ಟ ಬೇನ್ ಬಂದ್ಲಿ ಎದ್ ಬರ್ತೀರನ ಅಂತೀರ ನೀವು ನಿಮ್ಮ. ಯಮ್ಮ ಅಂತದು ಮನ್ಸಿನ ನೋವಾಗೈತೆ ಅಮ್ಮ, ಅದಕ್ಕೆ ಕುಂತಳಕತ್ತಿದ್ವಿ ನಾವು. ಆ ಹುಡುಗಿ ಒಳ್ಳೇದಾಗ್ಲ ಅಂತ ಬಯಸಾರು, ಆದ್ರೆ ಏನ್ ಮಾಡ್ಬೇಕು, ಮನಸ್ಸು ತಡಿಲಿಲ್ಲ. ಆಕಿ ನೋಡಿ ಇನ್ನ ನಮಗ್ ದುಃಖ ಉಕ್ಕೆರ್ದ್ ಬರಕತ್ತ. ಹಂಗಾಗಿ ಸ್ವಲ್ಪ ಅಳದ್ರ ನಮಗೇನೋ ಲಕ್ಷಣ ಆಗ್ಲಿಲ್ಲ. ಬಹಳ ದುಃಖ ಆಗೈತೆವ ಮನ್ಸಿಗೆ, ಬಹಳ ದುಃಖ ಆಗೈತೆ. ಹೌದನವ? ಅಲ್ಲ ಏನಂತಂದ್ರ ಹೇಳರ ಹೇಳ್ರಿ, ನಾನು ನೋಡು ಕೇಳಾರ್ದಂಗ ನೀವು ಅಳತಿದ್ ನೋಡಿ ಆ ಹುಡುಗಿ ಸುತ್ತಲೂ ಕುಂತಿದ್ರಲ್ಲ, ಸ್ವಲ್ಪ ಸಿಟ್ಟು ಬಂತು, ಅದಕ್ಕೆ ಒಂಚೂರು ಬೈದೆ. ತಪ್ಪು ತಿಳ್ಕೊಬ್ಯಾಡ್ರಿ ಹುಡ್ರೆ. ಅಲ್ಲ ಏನಾತು, ಯಾಕೆಲ್ಲರೂ ಅಳಕತ್ತೀರಲ್ಲ, ಯಾಕ ಹುಡ್ರೆ? ಯಮ್ಮ ಈ ಹುಡುಗಿ ನೋಡಿದ್ರ ಇಲ್ಲಿ ಸಾವು ಬದುಕಿನ ನಡುವ ಹೋರಾಡಕತ್ತೈತಿ, ಅಲ್ಲಿ ನೋಡಿದ್ರ ಈಕಿನ್ ಮಾಡ್ಕೊಂಡ್ ಗಂಡ ಬೇರೆದಕ್ಕಿನ್ ಮಾಡ್ಕೊಂಡು ಮನಿ ತುಂಬಿಸ್ಕೊಂಡವ. ಇವತ್ತು ಅವ್ರ ಅತ್ತಿ ಅವರೆಲ್ಲರೂ ಅಷ್ಟು ಖುಷಿಯಂತ್ರ ಹುಡುಗಿನ ಮನಿ ತುಂಬಿಸ್ಕೊಂಡದ್ ನೋಡಿ ಈ ಹುಡುಗಿಗೆ ಏನು ಗೊತ್ತಿಲ್ಲ. ಅದು ನೋಡ್ರ ಗಂಡ ಗಂಡ ನನ್ನ ಗಂಡ ಬರ್ತಾನ, ನನ್ನ ಗಂಡ ನನ್ನ ರಕ್ಷಣೆ ಮಾಡ್ತಾನ ಅಂತ ಪಾಪ ಜೀವ ಕೈಗೆ ಹಿಡ್ಕೊಂಡೈತಿ. ಆದ್ರ ಅಲ್ಲಿ ನೋಡಿದ್ರ ನಡೆದ ಅನಾಹುತ. ಅದೇನಾರ ಈ ಹುಡುಗಿ ಗೊತ್ತಾತಂದ್ರ ಈಗ ಇಷ್ಟು ಕಷ್ಟಪಟ್ಟು ಬದುಕಿಸ್ಕೊಂಡದ್ದು ನಾಳೆ ಹುಡುಗಿ ಎದಿ ಹೊಡೆದೆಲ್ ಸಾಯ್ತೈತೆ ಏನ. ಹಂಗಾಗಿ ಸ್ವಲ್ಪ ಬೇಸರ ಆತಮ್ಮ, ಏನ್ ಮಾಡೋದು ತಿಳಿಯವಲ್ತ, ಏನ್ ಮಾಡ್ಬೇಕಂತ ಗೊತ್ತಾಗವಲ್ತಮ್ಮ. ಅಯ್ಯೋ ದೇವ್ರೇ, ಹೌದಾ? ಅಯ್ಯೋ ಅಲ್ಲ, ಮತ್ ನೀವು ಹೋಗಿದ್ರಲ್ಲ ಆ ಹುಡುಗ ಸತ್ಯ ಹೇಳ್ತೀನಿ ಅಂತಂದು, ಯಾಕ ಹೇಳಿಲ್ಲನ ಮತ್ತ? ಯಮ್ಮ ಹೇಳಕ್ ಬಾಳ ಪ್ರಯತ್ನ ಪಟ್ಟಿವಿ ಬೇ, ಆದ್ರೆ ಏನ್ ಮಾಡೋದು, ಆ ಹುಡುಗ ಒಂಟೆಗೆ ಸಿಗ್ಲೇ ಇಲ್ಲ. ಸಿಗ್ತಾನ ಇನ್ನೇನ್ ಅನ್ನದಾಗ ಅವ್ರು ಬಂದು ಒಳ ಕರ್ಕೊಂಡು ಹೋಗ್ಬಿಡಕಿ. ಹದ್ದಿನ ಹದ್ದಿನ ಕಣ್ಣಿಟ್ಟಂಗಿಟ್ಟಿದ್ಲ ಮಗನ್ ಮೇಲೆ. ಹಂಗಾಗಿ ನಮಗ ಆಗ್ಲೇ ಇಲ್ಲಮ್ಮ. ಇನ್ನೇನ್ ಹೆಂಗ ಒಂದ್ ಪ್ರಯತ್ನ ಮಾಡ್ಬೇಕು ಅನ್ನೋಷ್ಟೊತ್ತಿಗೆ ಅದ್ ಯಾವ ಮಾಯದಾಗ ಎಲ್ಲಿ ಇಟ್ಕೊಂಡಿದ್ಲ ನಮ್ಮ ಮದ್ವೆ ಗೊತ್ತಾಗ್ಲಿಲ್ಲಮ್ಮ. ಮದ್ವೆ ಮಾಡ್ಕೊಂಡ್ ಬಂದೇ ಬಿಟ್ಲು. ಹಂಗಾಗಿ ನಮಗೆ ಏನು ಮಾಡಕ್ ಆಗ್ಲೇ ಇಲ್ಲಮ್ಮ, ಏನು ಮಾಡಕ್ ಆಗ್ಲಿಲ್ಲ. ಯಮ್ಮ ಈಗ ಆಕಿ ಎದ್ದು ನನಗ ನನ್ ಗಂಡಿಲ್ಲ ನನ್ನ ಪ್ರೇಮಕ್ಕರ ಅಂದ್ರ ನಾ ಏನ್ ಹೇಳಮ್ಮ? ನಾನಾಕಿ ಮಾತು ಕೊಟ್ಟಿದ್ದೆ, ನಿನ್ ಗಂಡ ಬರೋವರೆಗೂ ನಿನ್ ರಕ್ಷಣೆ ಮಾಡ್ತೀನಿ, ನಿನ್ ಗಂಡ ಬಂದ್ಮೇಲೆ ನಿನ್ನ ನಿನ್ ಗಂಡನ್ ಒಂದ್ ಮಾಡ್ತಂತ. ಆದ್ರೆ ಹಿಂಗಾಗಿತ್ತಂತ ಗೊತ್ತಾದ್ರ ನನ್ನ ಅಕ್ಕಿ ಕ್ಷಮಿಸಂತ ಕ್ಷಮಿಸೋದಿಲ್ಲಮ್ಮ, ನನ್ ಜನಂದ ಕ್ಷಮಿಸಲ್ಲಕ್ಕಿ. ಕ್ಷಮಿಸೋದಿರ್ಲಿ, ನಾನಕ್ಕಿ ಮಕ್ಕ ಕೊಟ್ಟು ಮಾತಾಡಕ್ಕಾಗಲ್ಲ, ಹಂಗಾತ್ ನನ್ ಪರಿಸ್ಥಿತಿ. ಅದಕ್ಕೆ ಅದಕ್ಕೆ ನನಗ ತಡಿಯಕ್ಕಾಗಲ್ತು. ಅರೆ ಮುಂದೆ ಹುಡುಗಿ ಕತ್ತಿ ಏನಂತಾನೆ ತಿಳಿವಲ್ತಮ್ಮ ನನಗ, ಏನ್ ಮಾಡ್ಬೇಕು ಈಗ? ಹೋಲಿ ಬಡವ, ನೀವು ಮಾಡ ಪ್ರಯತ್ನ ಮಾಡಾಕತ್ತೀರಿ, ಹಾ ಆ ಹುಡುಗಿನ ಬದುಕಿಸ್ಕೊಳಕತ್ತೀರಿ. ಅಲ್ಲಿ ತಪ್ಸಕ್ ಹೋದ್ರ ಮತ್ತೆ ಏನ್ ಮಾಡ್ಬೇಕು? ವಿಧಿ ಆಟ, ವಿಧಿ ಆಟ. ಹ್ಮ್ ಹೋಗ್ಲಿ, ಈಗ ಮೊದಲ ಈ ಹುಡುಗಿ ಆರಾಮಾಗದ್ರ ಕಡೆ ಲಕ್ಷ್ಯ ಕೊಡ್ರಿ. ಆಮೇಲೆ ಹ್ಮ್ ಮೊಮ್ಮಕ್ಳಿಗೆ ಹೇಳ್ಬೇಡ್ರಿ, ನಿಧಾನ್ಸೆ ಎಲ್ಲ ಅರ್ಥ ಮಾಡ್ಸಕ್ ಬರತ್ತ. ಆದ್ರ ನೀವು ಆಕಿ ಮುಂದ ಎದ್ದಾಗ ದಡಗ್ಗಂತ ಬಾಯಿ ಬಿಟ್ಟಿಗಿಟ್ಟಿರಿ. ಯಾಕಂದ್ರ ಅದ ಹುಷಾರಾಗಿತ್ತಂದ್ರ ಹುಡುಗಿ ಇನ್ನ ಆಕಿಗೆ ತಲಿಯೊಳಗ ಅಷ್ಟು ಸುದ್ದಾಗಿರಲ್ಲ, ಮೇಲೊತ್ತು ನೆನಪಿರುತ್ತಿಲ್ಲ, ಅದನ್ನೂ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳ್ತೀನಿ, ಅದ್ರಂಗ ಪ್ರಯತ್ನ ಮಾಡಿ ಹೇಳಿರಂತ. ನೀವು ಮೊದಲ ಧೈರ್ಯ ತಗೋರಿ, ಆಮೇಲೆ ಮುಂದಿಂದ ಏನ್ ನೋಡ್ರ. ಹ್ಮ್ ಆಗ್ಲಿ, ಅದು ಏನ್ ದೇವ್ರ ಇಚ್ಛೆ ಐತೆ ಹಂಗಾಗತ್ತ ಅನ್ಕೋರಿ. ಹ್ಮ್ ಸಮಾಧಾನ ಮಾಡ್ಕೋರಿ. ಎದರ್ ಎದರ್ ಮಕ್ಕ ತಕೋ ಎದ್ದಾಡ್ರವ. ಬಾರವಾ ಮೀನಾಕ್ಷಿ, ಬಾ ಇಲ್ಲಿ ಬಾರ, ಇಲ್ಲಿ ಬಾ, ಈ ಚೇರ್ ಮ್ಯಾಗ ಕುತ್ಕೋ ಬಾರವ. ಹೆಂಗ್ ಕಾಣ್ತಿ ಅಂತ ಕಣ್ ತುಂಬಾ ನೋಡಂಗೈತಿ. ಬಾರವ ಇಲ್ಲಿ ಕುಂದ್ರ ಬಾ. ಅಯ್ಯ ಹುಡುಗಿ, ಅಷ್ಟೇ ಗಾಬರಿಯಾಗಿ <laughs> ನಿನ್ನೆ ನಾನು ಹುಲಿ ಮೋನಿಗೆ ಹೇಳಿ ಕಳ್ಸಾತೀನಿ. ಅಯ್ಯ ಮಹಾರಾಣಿ, ಹೆಂಗ್ ಕಾಲ್ ಮಕ್ಕಲ್ ಹಾಕೊಂಡು ಕುರ್ಚಿ ಮ್ಯಾಗ ಕುಂದ್ರ ಬಾ ಅಂದ್ರ ಆ ನಮ್ನೆ ಗಾಬರಿ ಕುಂತಿಯಲ್ಲ, ಏನಾತ? ಅಲ್ರಿ ಅತ್ತೀರ, ಅದು ಮಾವರದು ಕುರ್ಚಿ ಅಲ್ರಿ, ನಾನ್ ಕುಂದ್ರಲ್ಲ. ಅಯ್ಯ ಬ್ಯಾಡ್ರಿ, ನಾನು ಇಷ್ಟ ಅಲ್ಲಿ ಸಣ್ಣಕಿ, ನೀವು ಕೂಡ್ರಿ, ದೊಡ್ಡವ್ರು ನೀವು ಕುಂತಿರ್ಬೇಕು, ನಾನ್ ಕುಂದ್ರಬಾರ್ದು, ಹಂಗೆಲ್ಲ ತಪ್ಪಾಗತ್ತ. ನಾವಲ್ರಿ ಅತ್ತೀರ, ಕೂಡಕೊಲ್ರಿ. <laughs> ನೋಡವಾ ಸಸಿ, ನೀನು ನನಗ ಬರೀ ಸಸಿ ಅಲ್ಲ, ನನಗ ಮಗಳಿದ್ದಂಗ, ಮಗಳಕ್ಕಿಂತ ಈ ಮನಿ ಮಹಾರಾಣಿ ಇದ್ದಂಗ ನೀನು. ಅಂತದ ನಿನಗ್ ನಾನು ಇಲ್ಲಿ ಕುಂದ್ರಬೇಡ ಅಂತಂದು ಯಾಕೆ ಹೇಳಕೋಲಿ? ಇನ್ಮೇಲೆ ನೀ ಇಲ್ಲೇ ಕುಂದ್ರು, ಆರಾಮ್ ಕಾಲ್ ಕಾಲ್ ಹಾಕೊಂಡ್ ಕುಂದರು. ನಿನಗ ಇಲ್ಲಿ ಯಾರು ಏನು ಅನ್ನಂಗಿಲ್ಲ. ಆಮೇಲೆ ನೀ ಕೆಲಸ ಪಲ್ಸ ಮಾಡೋ ಅವಶ್ಯಕತೆನೇ ಇಲ್ಲ. ಮನೆ ತುಂಬಾ ಕೆಲ್ಸಕ್ಕೆ ಆಳು ಇಟ್ಕೋತೀನಿ, ಆಳು ಕಾಳು ಇರ್ತಾರ. ನೀನ್ ಆರಾಮ್ ನಿಂಗೆ ಏನ್ ಬೇಕು ಮಾಡಿಸ್ಕೊಂಡು ನಿನ್ ಗಂಡನೊಂದ ಚಂದ ನೋಡ್ಕೊಂಬಿಡವ ಸಾಕು.
ಏನ ಅಮ್ಮ ಅವರು ಸೊಸಿನ ಮಹಾರಾಣಿ ಪಟ್ಟಕ್ಕೆ ಕುಂದ್ರಸ್ದಂಗಾತು. ಅಬ್ಬಾ ಬಾಬಾ, ಅತ್ತಿ ಸೊಸಿ ಬಹಳ ಪ್ರೀತಿಲಿಂತ್ರ ಅದಿರಿ. ನಡಿಲಿ ನಡಿಲಿ, ನಾವ್ ಯಾಕೆ ಅಡ್ಡ ಬರಣ.
ಬಂದ್ರೇನ ಚಲೋ ಆತ್ ನೋಡ್ರಿ. ಅಲ್ರಿ ಈಕಿ ನಿಮ್ ಸೊಸಿ ನೋಡ್ರಿ, ಇದ್ರ ಮ್ಯಾಗ ಕೂಡವ ಆರಾಮ ಆರಾಮಿಲ್ ಕುತ್ಕೊಂಡ್ ಗಾಳಿ ತಗೋ, ನಾನು ಎಲ್ಲ ಮನೆದೆಲ್ಲ ನೋಡ್ಕೋತೀನಿ, ಮನ್ಯಾಗ ಆಳು ಕಾಳದಾರ, ನಿನ್ಗೆ ಯಾ ಚಿಂತೆ ಬೇಡ, ಆರಾಮಿರ ಅಂತ ಹೇಳಾತೀನಿ. ಅಲ್ಲಿ ನೋಡ್ರಿ ಹೆಂಗ್ ಗಾಬರಿ ನಿಂತಾಳ.
ಯಾಕವ್ವ ಸೊಸಿ, ಏನಾತ? ಅಲ್ಲ, ನಿಮ್ಮ ಅತ್ತಿನ ನಿನಗ ಇಂಥ ಪಟ್ಟ ಕೊಟ್ಟಳ ಏನ ಬಂದ್ ಒಂದ್ ದಿವ್ಸಕ್ಕನ ಅಂದ್ರ ನೀನು ಏನ್ ಅದೃಷ್ಟ ಮಾಡಿ ಏನವ? ಅಲ್ಲ, ನಾನು ಅಥವಾ ನಿನಗ ಹೇಳಕತ್ತೀನಿ ನೋಡ್, ನನ್ ಮಗಳ ಸಮಾನ ನೀನ. ಮನಿ ಸೊಸಿ ಅಂದ್ರ ಮನಿ ಮಹಾಲಕ್ಷ್ಮಿ ಇದ್ದಂಗ. ಹಾ, ಏನತ್ ನನ್ ಹೆಂಡತಿ ನಿನ್ನಲ್ಲಿ ಕುಂದ್ರಿಸಿ ಕಣ್ ತುಂಬಾ ನೋಡ್ಬೇಕಂತ ನನಗೂ ಅದವ, <laughs> ನನಗೂ ನಿನ್ನ ಇಲ್ಲಿ ಕುಂದ್ರಿಸಿ ಕಣ್ ತುಂಬಾ ನೋಡ್ಬೇಕಂತ ಆಸೆ. ಏನತ್ ಕೂಡ ನೋಡೋಣ ಒಂದ್ಸಲ ಹೆಂಗ್ ಕುಂದಿರ್ತಿ, ಹೆಂಗ್ ಕಾಣಿಸ್ತಿ ಕುರ್ಚಿ ಮ್ಯಾಗಂತ ನಾವು ಒಟ್ ಕಣ್ ತುಂಬ್ಕೊಂತೀವಿ. ಅಲ್ಲೆಲ್ಲೆಲ್ಲೆಲ್ಲ ನೋಡ್ಲೆ, ನಿನ್ ಸೊಸಿ ಎಷ್ಟ್ ಚಂದ ಕಾಣಕತ್ತಾಳ ಕುರ್ಚಿದಾಗ. ಟೇಟ್ ಟೇಟ್ ಮಹಾರಾಣಿನ. <laughs> ಅಲ್ಲೋಡು ಎಷ್ಟು ಚಂದ ಕಾಣಕತ್ತಾವಳು.
ಅಯ್ಯ ಹುಡುಗಿ, <laughs> ಇನ್ನ ಯಾಕೆ ಇಷ್ಟ ಹಂಚ್ಕೊಂಡು ಇದು ಮಾಡಾತಿ? ನಕ್ಕೊಂತ ಕುಂದ್ರ ಒಟ್ಟು ಇನ್ನ ಚಂದ ಕಾಣ್ತಿದ್ದಿ, ನಗು ಒಟ್ಟು ನೋಡೋಣ. ಅಲ್ವಾ, ನಿನ್ನ ಇಲ್ಲಿ ಯಾರು ನಿನಗೇನು ಅನ್ನೋರಿಲ್ಲ, ಆಡೋರಿಲ್ಲ, ನಿನಗೆ ಯಾಕ ಏನಂತ ಕೇಳೋರಿಲ್ಲ. ನಿಂದ ಮನಿ ನಿಂದ ಸಾಮ್ರಾಜ್ಯ ಅಂತಂದ್ರೆ ನೀನ್ ಚಂದ ನಕ್ಕೊಂತ ಆಡ್ಕೊಂತಿರೋದ್ ಬಿಟ್ಟು ಹಿಂಗ ಗಾಬರಿಯಾಗಿ ಹಿಂಗ ಹಂಚ್ಕೊಂಡಿರೋದು ಬೇಸಲ್ವಾ? ನಕ್ಕೊಂತಿರ, <laughs> ನೀ ನಕ್ಕೊಂತಿದ್ರೆ ಮನಿಯೆಲ್ಲ ನಕ್ಕೊಂತಿರತ್ತ, ನನ್ನ ಮಗನೂ ನಕ್ಕೊಂತಿರ್ತಾನ. ಆಮೇಲೆ ನನ್ನ ಮಗನ್ನ ಎಷ್ಟು ಚಂದ ನೀನು ನೋಡ್ಕೊಂತಿದಿ ಅಷ್ಟು ನಮಗ್ ಖುಷಿ ಆಗತ್ ನೋಡುವ. ನಿಂದ ಏನ್ ಕೆಲಸ ಇಲ್ಲ, ನನ್ನ ಮಗನ್ ನೋಡ್ಕೊಳ್ಳೋದಷ್ಟೇ ನಿನ್ ಕೆಲಸ ಆತನವಾ?
ಏ ಅಷ್ಟ ಅಲ್ಲಲೇ, ವರ್ಷದೊಳಗ ನಮಗೊಂದ್ ಯಾವ್ದಾರ ಗಂಡು ಹೆಣ್ಣು ಮೊಮ್ಮಗನ್ ಕೊಟ್ರ ನಾವ್ ಆಡಿಸ್ಕೊಂತ ಕುಂದ್ರಲ್ಲೇನು? ಮತ್ತ ಅದು ಒಂದ್ ದೊಡ್ಡ ಕೆಲ್ಸ, ಆ ಕೆಲ್ಸ ಮೊದಲ್ ಮಾಡಂತ ಹೇಳ.
ಹ್ಮ್ ನೋಡ್ದೆ, ನಿಮ್ಮ ಮಾವ ನಿನಗೊಂದ್ ಕೆಲಸ ಹೇಳಿದ್ನಲ್ಲವ, ಏನು ಕೆಲಸ ಇಲ್ಲ ಹೆಂಗ ಹಿಂಗ ಅಂತಿದ್ದಿಲ್ಲ. ಈಗ ನೋಡ್, ಈ ದೊಡ್ಡ ಕೆಲಸ ಹೇಳ ನೋಡಿ ನಿಮ್ಮ ಮಾವ. ಆ ಕೆಲಸ ಒಂದ್ ಮಾಡಿ ಹೇಳಿದೊಂದ್ ಕೊಟ್ಬಿಡುವ ಸಾಕು.
ಅಲ್ಲಿ ಅಲ್ಲೋಡ್ಲೇ ನಿನ್ ಸಸಿ ಎಷ್ಟ್ ಚಂದ ನಾಚ್ಕೊಂತಾಳ.
ನೋಡ್, ನೀ ನಾಚ್ಕೊಂಡ್ರೆ ಯವ್ವ ಯವ್ವ ಕಪಾಳ ಅವೆಲ್ಲ ಕೆಂಪಗ. ಏ ನನ್ ಮಗ ಏನ್ ಪುಣ್ಯ ಮಾಡ ಬಿಡವ, ಎಂತ ಚಂದ ದಂತ ಗೊಂಬಿದ್ದಂಗದಿ ನೋಡುವ.
ಹೋಗೇ ಬಿಟ್ಲು ನೋಡ್ ನಾಚ್ಕೊಂಡು.
ಯವ್ವ ಯಪ್ಪ, ಏನ್ ಬೇ ಯವ್ವ, ಅಲ್ಲ ಏನ್ ನಿಮ್ ಸೊಸಿನ ಈ ಕುರ್ಚಿ ಮ್ಯಾಗ ಕುಂದ್ರಿಸಿದಿ? ಅಲ್ಲೆಲ್ಲ ಏನ ಬಾರಿ ಹಾಕಿರಂಗಿದ್ರ ಪ್ಲಾನ್. ಅಂತೂ ಇಂತೂ ಸೊಸಿ ಬಂದ್ಮ್ಯಾಗ ಈ ಮಗಳನ್ನ ಈ ಮಗನ್ನ ಮರ್ತ ಬಿಟ್ಟ ಅನ್ಸತ್ತ.
ಮರ್ಯಾದೇನ ನೋಡು, ಒಂದ್ ದಿವಸ ನಮ್ಮಪ್ಪ ನಮ್ಮವ್ವ ಈ ಕುರ್ಚಿ ಮೇಲೆ ನಮ್ಮನ್ ಕುಂದ್ರಾಕ್ ಬಿಟ್ಟಿಲ್ಲ. ಆದ್ರ ನೋಡು ಸೊಸಿನ ಕುಂದ್ರಿಸಿದ್ರು. ಮತ್ತೆ ನಮ್ಗೆ ಎಷ್ಟು ಹೊಟ್ಟಿ ಉರಿಯಂಗಿಲ್ಲ.
ಏ ಮೆಲ್ಲಕ್ ಮಾತಾಡ್ರಿ. <laughs> ನಾವು ಎಷ್ಟು ಈಗ ಆಕಿಗೆ ಬೆಣ್ಣೆ ಹಚ್ಚಿ ಆಕಿನ ಎಷ್ಟು ನಾವು ಒಳಗೆ ಹಾಕೊಂತೀವಿ ಅಷ್ಟು ನಮ್ ಕೆಲ್ಸಕ್ಕೆ ಹಾಕೊಳಕಿ. ನಾವು ಆಕಿನ ಎದುರು ಹಾಕೊಂಡ್ರೆ ಕೆಲಸ ಆಗಂಗಿಲ್ಲ. ಆಕಿನೂ ಮಾಡಿದ್ವಪ್ಪ ಹಿಂಗ ಹಿರೇ ಸೊಸಿಗನು ಹಿಂಗ ಹಿಂಗ ಕುರ್ಚಿ ಮ್ಯಾಗ ಕುಂದ್ರಿಸಿ ಈಗ ಏನೇನ್ ಡೈಲಾಗ್ ಹೇಳಿದಲ್ಲ ಸೇಮ್ ಡೈಲಾಗ್ ಆಕಿಗೂ ಹೇಳಿದ್ವಿ. ಆದ್ರೆ ಏನ್ ಮಾಡೋದು, ಅವರಪ್ಪ ದೊಡ್ಡ ಫ್ಯಾಕ್ಟ್ರಿ ಇಕ್ತ ಇದ್ದು ಚಲೋ ನೋಡ್ಕೊಳ್ಳೋಣ ಅನ್ಕೊಂಡಿದ್ವಪ್ಪ. ಆದ್ರೆ ಯಾವಾಗ ಅವರಪ್ಪ ಚಿಪ್ಪು ಹಿಡ್ಕೊಳ್ಳೋ ಪರಿಸ್ಥಿತಿ ಬಂತು, ಆಕಿನ ಏನಿಲ್ಲ ಮ್ಯಾಗ ಕುರ್ಚಿ ಮ್ಯಾಗ ಕುಂತಿದ್ಲಲ್ಲ ಎತ್ತಿ ಕೆಳಗೆ ಹೋಗೋದಿವಿ. ಈಗ ಹಂಗ ಈಕಿ ಈಡೆಗೆ ಬಂಗಾರ ಬಂಗಾರ ತಂದಾಳ. ಇನ್ನ ಅವರಪ್ಪನ ಮನ್ಯಾಗ ಒಟ್ಟು ಆಸ್ತಿ ಪಾಸ್ತಿ ಐತೆ, ಕೇಳ ಕೇಳ್ದ ರೊಕ್ಕನೂ ಕೊಡೋ ಲೆಕ್ಕಕ್ಕ ಅವರಪ್ಪ ಅವ ಅದಾರ. ನಾಳೆ ಆಸ್ತಿ ಏನಾರ ನನ್ನ ಮಗಗೂ ಹಚ್ಚಿದ್ರು ಹಚ್ಬೋದು. ಹಂಗಾಗಿ ಈಕಿನೂ ಈ ಕುರ್ಚಿ ಮ್ಯಾಗ ಕುಂದ್ರಿಸೀವಿ. ಹಾ, ಈಕಿ ಹಿಂಗ ಕಂಟಿನ್ಯೂ ಆಗಿ ನಮಗ್ ರೊಕ್ಕ ಪಕ್ಕ ಬಂಗಾರ ತಂದ್ರೆ ಕುರ್ಚಿ ಮ್ಯಾಗ ಪರ್ಮನೆಂಟ್ ಇರ್ತಾಳ. ಇಲ್ಲಾಂದ್ರೆ ಈಕಿನ ಯಾವಾಗ ಎಟ್ಟಿಗಿತ್ತೀವ ಗೊತ್ತಿಲ್ಲ. ಅದಕ್ಕೆ ಈ ಕುರ್ಚಿ ಅದು ರಾಜಕಾರಣಿಗಳಿಗೆ ಗೆದ್ದ ಕುರ್ಚಿದಾಗ ಕುಂದ್ರಿಸ್ತಾರ, ಜೈ ಜೈ ಅಂತಾರ. ಸೋತ್ರಾದ ಕುರ್ಚಿಗಿಂತ ಜಾಶ್ ಒದ್ ಕೆಳಗ್ ಹೋಗಿತ್ತಾರ. ಹಂಗಿ ನಮ್ಮ ಮನಿ ಕುರ್ಚಿ ಗೊತ್ತತನ? ಹೌದಾ ಯವ್ವ? ಅಯ್ಯೋ ದೇವ್ರೆ, ನಾವ್ ಏನೇನೋ ಅನ್ಕೊಂಡಿದ್ವಿ ಯಪ್ಪ, ಈ ಕುರ್ಚಿ ಸವಸ ನಮಗ್ ಬೇಡ. ಹಾ ಆತಾತ ಬಾ, ಅವ್ರಿಗೆ ರಾತ್ರಿಗೆ ಫಸ್ಟ್ ನೈಟಿಗೆಲ್ಲ ಸಜ್ಜು ಮಾಡ್ಬೇಕು. ಬರ್ರಿ ಬರ್ರಿ, ಕೋಣೆ ರೆಡಿ ಮಾಡಮ್ ಬರ್ರಿ.
ಫಸ್ಟ್ ನೈಟಾ? ಒಲ್ಲೊಲ್ಲೊಲ್ಲೆ, ನಾನು ಆಕಿಗೆ ಕಣ್ಣು ಹಾಕಿದ್ದೆ. ಆದ್ರೆ ಏನ್ ಮಾಡ್ಬೇಕು, ಆಕಿ ತಪ್ಪಿಸ್ಕೊಂಡ್ಲ ನನ್ನ ಕೈಯಾಗಿಂದ. ಆದ್ರೆ ಈಕಿಗೂ ಒಂದ್ ಕಾಳು ಹಾಕ್ತೀನಿ. ಆಕಿಗಿಂತ ಈಕಿ ಬಲು ಚಂದ ಅದಳ. ಯವ್ವಾ, ನನಗೆ ನೋಡ್ದಾಗಿಂತ ಕನಸ್ನಾಗ ಬಂದ್ ಕಾಡಕತ್ಬಿಟ್ಟಳ. ಹ್ಮ್ ನಮ್ಮ ಅಣ್ಣಗ ಇನ್ನ ಮೊದ್ಲಿನ ಹೆಂಡತಿ ಬಗ್ಗೆ ಪ್ರೀತಿ ಇದ್ದದ್ದು ಕರಗಿಲ್ಲ ಆತಗ. ಹ, ಇನ್ನ ಈ ಹೆಂಡತಿ ಮ್ಯಾಗ ಪ್ರೀತಿ ಬಂದಿಲ್ಲ ಆತಗ. ಬರದ್ರಾಗ ನಾನ್ ಸ್ಕೆಚ್ ಹಾಕೊಂಡ್ರೆ ಹೆಂಗಿರುತ್ತ? ಹ್ಮ್ ನೋಡಿ ಬಿಡ ಅಂತಡಿ.
ಮೀನಾ ಬಾರುವ ಇಲ್ಲಿ. ಹಾ ಅತ್ತಿಯರ ಬಂದ್ರಿ. ಹೇಳ್ರಿ ಅತ್ತಿಯರ. ಅಯ್ಯ ಹುಡುಗಿ, ಏನಿಲ್ಲ, ಅಲ್ಲಿ ನಿನ್ ಗಂಡ ಕೊಣೆಗದನ, ಹೋಗು. ಅಲ್ಲಿ ಬೆಳ್ಳಿ ಚರಿಗ್ಯಾಗ ಹಾಲು ಇಟ್ಟಿನಿ, ಹಂಗ ನೀರ್ ಇಟ್ಟಿನಿ, ಹಣ್ಣು ಇಟ್ಟಿನಿ, ಎಲ್ಲ ಇಟ್ಟಿನಿ. ಹಾ ಹೋಗ್ ಅಲ್ಲಿ ಹೋಗ್, ದಾರಿ ಕಾಯಕತ್ತ ನಿನ್ ಗಂಡ, ಹೋಗುವ ಹೋಗ್. ನೀ ಏನ್ ನೋಡ್ಕೊಂಡ್ ತಿಂತಿ? ನಡಿ ಮಕ್ಕಳನ್ನ, ಮುಂಜಾನೆ ನಿಂತ್ರ ಒಟ್ಟ ಪುರ್ಸೊತ್ತಿಲ್ಲ, ನಿದ್ದೆ ಬಂದೈತೆ, ನಡಿ ಮಕ್ಕಳು ನಡಿ.
ಹ್ಮ್ ಯಾರದು ಬಾಗ್ಲಾಗಿದ್ದ?
ನಾನ್ರಿ.
ಓ, ಈಕೆ ಈಕೆ ಯಾಕೆ ನನ್ ಕೋಣೆ ಬಂದ್ಲು? ಓ, ಇವತ್ತು ಫಸ್ಟ್ ನೈಟ್ ಅಂತ ಹೇಳಿದ್ರಲ್ಲ, ಅದಕ್ಕ. ಹ್ಮ್, ಯಪ್ಪ ದೇವ್ರೆ, ನನಗ ನನಗ ನನ್ನ ಹೆಂಡತಿನ ಬಿಟ್ಟು ಈಕಿ ಕೂಡ ನನಗೆ ನೋಡಕ್ಕೂ ಮನ್ಸಾಗಲ್ತು ನನಗ. ಅಪ್ಪ ಒಂದ್ ಬಲವಂತಕ್ಕೆ ಮಾಡ್ಕೊಂಡೆ, ಆದ್ರೆ ಆಕಿನ ಮರ್ಯಾಕಾಗಲ್ತು ನನಗ. ಈಕಿ ಕೂಡ ಇರಕ್ಕೂ ಆಗಲ್ದು. ಹೇಳ್ಬಿಡ್ತೀನಿ ಆಕಿಗೆ.
ಅದು ಅತ್ತೆಯರು ಹಾಲಿಟ್ಟಾರಂತ, ಇಬ್ರು ಕುಡಿಬೇಕಂತ ಹೇಳಿದ್ರು. ಇದೇನಿದು, ನಾ ಮಾತಾಡ್ಸಿದ್ರ ಆ ಕಡೆ ಹೊಳ್ಳಿ ಕುಂತ್ರಲ್ಲ ಇವರು. ರೀ ರೀ.
ಹಾ, ಏನ್ರಿ, ಏನ್ ಹೇಳ್ರಿ?
ಅಲ್ಲ, ನೀವು ನನ್ಗೆ ಯಾಕ್ರಿ ಅಂತೀರಿ? ನನ್ನ ಹೆಸರು ಮೀನಾ ಅನ್ನೋದ್ರ ನೆನಪೈತಿಲ್ಲ ನಿಮಗೆ? ಮೀನಾ ಅಂತ ಕರೀರಿ ಸಾಕು. ಅಲ್ಲ, ನಾನು ನಿಮ್ಗೆ ಹೇಳ್ತಿದ್ದೀನಿ, ಮದುವೆ ಮಾಡ್ಕೊಂಡ್ ಬಂದೀನಿ. ನಾ ಮಾತಾಡ್ಸಿದ್ರೆ ಈ ಕಡೆ ಹೊಳ್ಳಿ ಕುಂದಿರ್ತೀರಿ ಯಾಕ್ರಿ? ನಾನು ನಿಮ್ಗೆ ಇಷ್ಟ ಇದ್ದಿಲ್ಲನ? ಇಷ್ಟ ಇಲ್ಲದ ಮದುವೆ ಮಾಡ್ಕೊಂಡಿರ ನೀವು ನನ್ನ?
ಹಾ, ಅದು ಅದು ನನಗ ಮುಚ್ಚಿಡಕ್ಕ ಗೊತ್ತಾಗಲ್ಲ, ಇದು ಸತ್ಯ ಹೇಳ್ಬಿಡ್ತೀನಿ. ನನ್ನ ಮೊದಲನೇ ಹೆಂಡತಿ, ನನ್ನ ನನ್ನ ಮೊದಲನೇ ಹೆಂಡತಿದ್ದು.
ಹಾ, ನನಗೆಲ್ಲ ಹೇಳ್ಯಾರಿ ಅತ್ತೆಯರು, ಆಮೇಲೆ ಮಾವರು ಎಲ್ಲರೂ, ನಮ್ಮ ಅಪ್ಪ ನಮ್ಮವ್ವ ಹೇಳ್ಯಾರ, ನನಗೂ ಹೇಳ್ಯಾರ. ಅದೆಲ್ಲ ಗೊತ್ತಾಗಿನೇ ನಾನು ನಿಮ್ಮನ್ನು ಮದುವೆ ಮಾಡ್ಕೊಂಡಿನಿ. ನೀವು ಅದ್ರ ಬಗ್ಗೆ ಯಾವುದೇ ಥರ ಮುಜುಗರ ಆಗಲಿ ಏನು ತಿಳ್ಕೊಬೇಡ್ರಿ. ಅಲ್ಲ ಪಾಪ, ನಿಮ್ಮ ತಪ್ಪೇನೈತಿ? ನೀವು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡು ಬಂದ್ರೆ ಆಕಿ ನಿಮಗೆ ಮೋಸ ಮಾಡ್ಯಾಳ. ಹಂಗಂತ ನೀವು ಬೇಜಾರ್ನಾಗ ಅದಿರಿ, ನನಗೆ ಗೊತ್ತು ಆಕಿ ಮೋಸ ಮಾಡಿ ಹೋದ್ಲಂತ. ಆಮೇಲೆ ದಡಗ್ಗಂತ ಮದ್ವಿನ ಇಟ್ಕೊಂಡಾರ, ಅದು ನಿಮ್ಮ ಮನಸ್ನಾಗ ಇನ್ನೂ ಮರೆಯೋಕೆ ಆಗೋಲ್ತು ಅಂತ ಅನಿಸ್ತೈತಿ. ನಾನೇನೋ ಮರ್ತಿರ್ಬೋದು, ಆಕಿ ಹಂಗದಳ, ನನ್ನ ಬಿಟ್ಟು ಬೇರೆದಾರ ಕೊಟ್ಟಾಗ ಹೋಗ್ಯಾಳ, ನಾನು ಯಾಕೆ ಆಕಿ ನೆನೆಸ್ಕೊಳ್ಳಿ ಅಂತಂದು ದ್ವೇಷ ಮಾಡಿ ಮರಿಬೋದು, ನಾನು ಕೊಟ್ಟ ಚಂದಾಗಿರ್ಬೋದು ಅನ್ಕೊಂಡೆ. ಆದ್ರೆ ನೀವು ಇನ್ನೂ ಆಕಿನ ಮರ್ತಿಲ್ಲ ಅನ್ಸುತ್ತೆ. ಪಾಪ ನೀವು ಭಾಳ ಸಿನ್ಸಿಯರಾಗಿ ಆಕಿನ ಲವ್ ಮಾಡಿದ್ರಿ ಅನ್ಸುತ್ತೆ. ಇರಲಿ, ನಾನೇ ನಿಮಗೆ ಬಲವಂತ ಮಾಡಲ್ಲ. ನೀವು ನನ್ನ ಯಾವಾಗ ನನ್ನ ಮೇಲೆ ನಿಮಗೆ ಪ್ರೀತಿ ಬರುತ್ತೋ ಅವಾಗ ನಾನು ನೀವು ಚಂದಾಗಿರೋಣ. ಅಲ್ಲಿವರೆಗೂ ನಾವಿಬ್ರು ಫ್ರೆಂಡ್ಸ್ ಆಗಿ ಇರೋಣ. ಆದ್ರೆ ಈ ನಾಲ್ಕು ಗೋಡೆ ಬಿಟ್ಟು ಎಲ್ಲರಿಗೂ ಗಂಡ ಹೆಂಡತಿ ಹಂಗೆ ಇರಂಗ ಇರೋಣ. ಆದ್ರೆ ನಮ್ಮಿಬ್ಬರ ನಡುವೆ ಮಾತ್ರ ಈಗ ಗುಟ್ಟಿರ್ಲಿ. ನಾನು ನಿಮ್ಗೆ ಯಾವತ್ತೂ ಯಾವುದಕ್ಕೂ ಈ ಥರ ನಾನು ಬಲವಂತ ಮಾಡಲ್ಲ. ಹೌದು, ನನಗೆ ಅರ್ಥ ಆಗತ್ತ. ಈಗ ನಿಮ್ಮ ಮನಸ್ಸು ಸ್ಥಿರವಾಗಿಲ್ಲ, ನಿಮ್ಮ ಮನಸ್ಸಿನಾಗ ನೂರೆಂಟು ವಿಚಾರ ಅಲ್ಲೋಲ ಕಲ್ಲೋಲ ನಡೆಯಕತ್ತೈತಿ. ಆಮೇಲೆ ಬೇಜಾರು, ಹತಾಶೆ, ಮೋಸ ಹೋದ್ನೆಲ್ಲ ಅನ್ನೋ ಒಂದು ಬೇಜಾರು ಅನ್ಸುತ್ತೆ, ಯಾರಿಗಾದ್ರೂ ಅನ್ಸುತ್ತೆ. ನಾನು ನಿಮ್ಮ ಹೆಂಡತಿಗೆ ಅರ್ಥ ಮಾಡ್ಕೊತೀನಿ. ನೀವು ಆರಾಮಿದ್ದಾಗ, ಮನ್ಸು ಫ್ರೀ ಆದಾಗ ನಾನು ನೀವು ಚೆಂದಾಗಿರೋಣ, ಆಯ್ತಾ?
ಅಯ್ಯೋ ಪಾಪ, ಈಕಿ ಎಷ್ಟು ಒಳ್ಳೆಕಿದಾಳಲ್ಲ ಪಾಪ. ನನ್ನ ಕಷ್ಟ, ನನ್ನ ಮನ್ಸಿನ ನೋವು ಅರ್ಥ ಮಾಡ್ಕೊಂತಾಳ. ಹೋಗ್ಲಿ, ನಾನು ಆದಷ್ಟಕ್ಕಿನ್ ಮರೆಯಕ್ಕೆ ಪ್ರಯತ್ನ ಮಾಡ್ತೀನಿ.
ಸರಿ, ಬರ್ರಿ, ನೀವಲ್ಲಿ ಬೆಡ್ ಮೇಲೆ ಮಕ್ಕೋರಿ, ನಾ ಈ ಸೋಫಾ ಮ್ಯಾಗ ಮಕ್ಕೋತೀನಿ.
ಇಲ್ಲ ಇಲ್ಲ, ನಾನ ಇಲ್ಲೇ ಸೋಫಾ ಮ್ಯಾಗ ಮಕ್ಕೋತೀನಿ, ನೀವು ಅಲ್ಲಿ ಬೆಡ್ ಮ್ಯಾಗ ಮಕ್ಕೋರಿ.
ಆಮೇಲೆ ಇನ್ನೊಂದು, ನನಗೆ ನೀವು ಪಾವು ಅನ್ಬೇಡ್ರಿ. ಹೆಂಡತಿಗೆ ಹಂಗಂದ್ರೆ ಬೇರೆದವರು ಇವರಿಬ್ಬರು ನನಗೆ ಸಂಬಂಧ ಸರಿಗಿಲ್ಲೇನೋ ಅಂತ ಅನ್ಕೊಂತಾರ. ಯಾಕಂದ್ರೆ ಗಂಡ ಹೆಂಡತಿ ನಡುವೆ ಸಲಿಗೆ ಇರ್ಬೇಕಲ್ಲ, ಅದಿಲ್ಲ ಅಂದ್ರೆ ತಪ್ಪು ಅನ್ಸತ್ತೆ. ನನಗೆ ಮೀನಾ ಅಂತ ಕರೀರಿ, ನೀನು ಅಂತ ಕರೀರಿ, ಎಲ್ಲ ಹೆಂಗ ಗಂಡ ಹೆಂಡತಿ ಹೆಂಗಿರ್ತಾರ ಹಂಗೆ ನನ್ನ ಜೊತೆಗಿರಿ ಅಷ್ಟೇ ಸಾಕು. ಬೇರೆದವ್ರಿಗೆ ಯಾವುದೋ ನಮ್ಗೆ ಇದು ಗೊತ್ತಾಗ್ಬಾರ್ದಲ್ಲ, ಅದಕ್ಕೆ.
ಅಯ್ಯೋ ದೇವ್ರಿ.
ನಿಮಗೆ ಹೊಚ್ಕೊಳಕ್ ಚದರ್ ಕೊಡ್ಲೇನ್ರಿ?
ಇಲ್ಲ, ಬೇಡ ಬೇಡ.
ಹ್ಮ್.